ಇಲ್ಲೇ ಅದಾವ ಅದಾವ ಕೊಟ್ಟಿದ್ ಕೊಟ್ಟಿದ್.
ಇವತ್ತು ಮಾಜಿ ದೇವದಾಸಿಯರು ಸಂಬಂಧಪಟ್ಟಂತೆ ಇವತ್ತು ಸಂಘದ ವತಿಯಿಂದ ಹಲವಾರು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ.
ಶಶಿ, ಇನ್ನೊಂದು ಮೈಕ್ ಕೊಡು.
ಸೊ ಇದು ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ತಗೊಳ್ಬೇಕಾಗಿರೋ ವಿಷಯಗಳ ಕುರಿತು ಕೊಟ್ಟಿದ್ದಾರೆ. ಸೊ ಆ ವಿಷಯವನ್ನು ತಮ್ಮ ಎಲ್ಲರ ಪರವಾಗಿ ಸರ್ಕಾರದ ಗಮನಕ್ಕೆ ನಾನು ತರ್ತೀನಿ. ಅದಲ್ಲದೆ ಈಗ ಡಿಸ್ಟಿಕ್ ಮಟ್ಟದಲ್ಲಿ ಏನಾದರೂ ಕೊರತೆಯಿಂದ, ಸಮನ್ವಯ ಕೊರತೆಯಿಂದ ಯಾವುದಾದ್ರೂ ವಿಷಯಗಳು ಪೆಂಡಿಂಗ್ ಇದ್ದರೆ ಅದನ್ನು ನಾನು ಆದ್ಯತೆ ಮೇಲೆ ಸಂಬಂಧಪಟ್ಟ ಇಲಾಖೆಯವರಿಗೆ ಕರೆಸಿ ತುರ್ತಾಗಿ ಅದನ್ನು ಕ್ರಮ ವಹಿಸೋಕ್ಕೆ ಕೂಡ ಜಿಲ್ಲಾಡಳಿತ ವತಿಯಿಂದ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ.
ಮೇಡಮ್, ಇನ್ನೊಂದು ಒಂದು ಸೂಕ್ಷ್ಮವಾದ ವಿಷಯ. ಕೆಲವು ನಾವು ಸರ್ವೆ ಹೋದಾಗ ಮೂರು ತಿಂಗಳಿಂದ ನಾವು ಸರ್ವೆ ಮಾಡಿದ್ದೀವಿ. ಕೆಲವೊಬ್ಬರು ಒಬ್ಬಂಟಿಗರು ಅದಾರ ರೀ ದೇವದಾಸಿ ಮಹಿಳೆಯರು, ಅವ್ರಿಗೆ ರೇಷನ್ ಕಾರ್ಡ್ ಅಪ್ಲಿಕೇಶನ್ ತಗೊಂಡಿಲ್ಲ ಅವರು. ಒಬ್ಬರು ಇರೋ ಕಾರಣಕ್ಕೆ ಬರೋದಿಲ್ಲ ಅಂತಂದು ನಿರಾಕರಣೆ ಮಾಡಕಂತಾರೆ. ಮತ್ತು ಇನ್ನೊಂದು ಕೆಲವೊಂದಿಷ್ಟು ಕಾನೂನಾತ್ಮಕವಾಗಿ ತಮಗೂ ಕೂಡ ಪವರ್ ಇರುತ್ತೆ. ತಾವೇನಾದ್ರು ಅಂಬೇಡ್ಕರ್ ನಿಗಮ ಅಥವಾ ಮಾನ್ಯ ಎ ಸಿ ಸಾಹೇಬರಿಗೆ ಇವ್ರಿಗೆಲ್ಲ ಏನಾಗುತ್ತೆ ಹೇಳಿದ್ರೆ, ಇವ್ರಿಗೆ ಸರ್ಕಾರಿ ಜಮೀನು ಇರುವಂತಲ್ಲಿ ಎರಡೆರಡು ಎಕರೆ ಜಮೀನು ಮಂಜೂರಾತಿಗೆ ತಾವು ಸರ್ಕಾರಕ್ಕೆ ಏನಾದರೂ ಇದು ಕಳಿಸ್ಬೋದಲ್ರಿ ಮೇಡಮ್? ಇವ್ರು ಒಂದು ಸಾಕಷ್ಟು ಐತ್ರಿ ಮೇಡಮ್ ಗ್ರಾಮೀಣ ಪ್ರದೇಶದಾಗ.
ಸರ್ಕಾರಿ ಜಮೀನೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಇದೆ.
ಈಗ
ಒಂದ್ ಮುನ್ನೂರು ಜನ ಅದಾರ ಮೇಡಮ್. ಈಗ ಎಲ್ಲಾರು ತೀರ್ಕೊಂಡಿದ್ದಾರೆ.
ಅಲ್ರಿ, ನಾನು ಇನ್ನೊಂದ್ರಿ ದಯವಿಟ್ಟು ಮೇಡಮ್, ಯಾಕಂದ್ರೆ ನಾವು ಮನವಿ ಕೊಡ್ತೇವೆ ಹೇಳ್ತೇವಲ್ಲ, ತಾವು ದಯವಿಟ್ಟು ಗಂಭೀರವಾಗಿ ತಗೊಂಡು ಒಂದು ಈಗ ನಾವು ಇವ್ರು ಕರೆದೇವಲ್ಲ, ಒಂದು ತಿಂಗಳು ಬಿಟ್ಟಾದ್ರೂ ಇವ್ರಿಗೆ ಸಭೆ ಕರೆದು ಇವ್ರಿಗೆ ಇವ್ರನ್ನೆಲ್ಲ ಸಮೀಕ್ಷೆ ಮಾಡಲಿಕ್ಕೆ ಇವ್ರ ಕುಂದುಕೊರತೆಗಳನ್ನು ತಾವು ಮಾಡಿದ್ರೆ ಅನುಕೂಲ ಆಗುತ್ತೆ ನೋಡ್ರಿ madam.
ಏಳ್ನೂರು ಏಳ್ನೂರು ಮಂದಿ ಐತಿ.
Okay, thank you.
ಈ ಪ್ರತಿ ಮನೆ ಮನೆಗೆ ಇಲ್ಲ ಮೇಡಮ್, ಇಲ್ಲಿ ನೀವು ಇಷ್ಟತನ ಇಲ್ಲಿ ಕಣ್ಣೀರ್ ಹಾಕಿದ್ರು ಅವ್ರ ಮಕ್ಕಳು ಡಿಗ್ರಿ ಕಲ್ತ್ರು ಅವ್ರಿಗೆ ಕ- ಇದಿಲ್ಲ, ಅವಕಾಶ ಇಲ್ಲ. ಇಲ್ಲ, ತಮ್ಮ ಬಗ್ಗೆ ಎಲ್ಲ ಗುರ್ತೈತಿ ಅವ್ರಿಗೆ.
ಸ್ಪೆಲ್ಲಿಂಗ್ ಸ್ಪೆಲ್ಲಿಂಗ್
ಇದ್ರ ಬಗ್ಗೆ ಈಗೇನ್ತಾರ ಯೋಜನಾ ಅಧಿಕಾರಿಗಳು, ಅವ್ರ ಯೋಜನಾ ಅನುಷ್ಠಾನ ಅಧಿಕಾರಿಗಳಲ್ರಿ, ಅವ್ರ ಏನು ಹೊರಗುತ್ತಿಗೆ ಆಧಾರದ ಮೇಲೆ ಅದಾರ ಅಂತ ಇವ್ರ ಮನೆಗೆ ಯಾರಿಗೂ ಹೋಗಿಲ್ಲ, ಯಾರಿಗೂ ಕಲ್ಲ. ಅದು ಮೂರು ಫ್ಲೋರಿನ ಮೇಲೆ ಇದೆ. ಕೆಳಗಿನ ರೆಂಟ್ ಅವ್ರ ಬಾಡಿಗೆ ಇದ್ದವರು ನಾಲ್ಕು ನಾಯಿಗಳದು. ನಾವು ಹೋಗ್ಬೇಕಂದ್ರು ಅವ್ರ ಮ್ಯಾಗ್ಲಿಂದ ಬರ್ಬೇಕು, ಮಾಲಕರು ಬರ್ಬೇಕು, ಆ ಒಳಗೆ ಹಾಕಿ ಹೋಗ್ಬೇಕು. ಇವ್ರು ಇಲ್ಲೇ ನಡಿಲಿಕ್ಕೆ ಆಗ್ತಿಲ್ಲ. ಆ ಇಲಾಖೆ ಬಸ್ ಸ್ಟ್ಯಾಂಡಿಂದ, ಹುಬ್ಳಿ ಬಸ್ ಸ್ಟ್ಯಾಂಡಿಂದ ಮುನ್ನೂರು ರೂಪಾಯಿ ಆಟೋದವ್ರು, ಬಸ್ಸಿಗೆ ಕೂಡ ಅಲ್ಲಿ ಹೋಗ್ಲಿಕ್ಕಿಲ್ಲ. ಒಳಗೆ ನಮ್ ಸಾಕಷ್ಟು ಹುಬ್ಳಿಯಲ್ಲಿ ಅದಾವ, ಇಲ್ಲಿ ನಿಮ್ಮ ಡಿ ಸಿ ಕಚೇರಿಯಲ್ಲಿ ಅದಾವ, ಅವ್ರ ಕಚೇರಿ ಮಾಡಿ. ಅದಕ್ಕೆ ದಯವಿಟ್ಟು ಮೊದಲು ನಮ್ಮ ಎಲ್ಲ ಹಿರಿಯರದಾರ, ಹೋರಾಟಗಾರದಾರ, ಎಲ್ಲಾರು ಅದಾರ, ಇವ್ರ ಪರವಾಗಿ ಒಂದು ಒಂದು ಸಭೆಯನ್ನ ನಿಮ್ಮ ಪ್ರಪ್ರಥಮವಾಗಿ ನೀವು ಇವ್ರ ಸಮಸ್ಯೆಗಳ ಕುರಿತು ಒಂದು ನಿಮ್ಮಿಂದ ಚಾಲನೆ ಆಗಿರೋ ಮೇಡಮ್. ಒಂದು ಒಂದು ತಿಂಗಳ ಅಥವಾ ಹದಿನೈದು ದಿವಸದೊಳಗೆ ಅಥವಾ ಒಂದು ತಿಂಗಳದೊಳಗೆ ಸಮಯನ ನೋಡ್ಕೊಂಡು ಇದನ್ನ ನೋಡ್ಕೊಂಡು ಆ ಸಂಬಂಧಪಟ್ಟ ಸೋಷಿಯಲ್ ವೆಲ್ಫೇರ್ ಆಫೀಸರು, ಅಂಬೇಡ್ಕರ್ ನಿಗಮ ಎಲ್ಲರನ್ನೂ ಮಧುಸೂದನ್ ಅವರು ಅವರು ಒಂಬತ್ತು ಜಿಲ್ಲಾ ಹನ್ನೊಂದು ಜಿಲ್ಲೆ ನೋಡಲ್ ಅಧಿಕಾರಿ ಅಂತಾರೆ.
ಆ್ಯಪ್ ಇಲ್ಲ, ಲೈವ್ ಆ್ಯಪ್ ಇಲ್ಲ.
ಇವ್ರು ಪಗಾರ ಬಂದಿಲ್ಲ ಅಂತೇಳಿ ಅವ್ರಿಗೆ ಹಾಕ್ಬೇಕು. ಸರ್ಕಾರದ ಸರ್ಕಾರದ ಷರತ್ತುಗಳು ಒಂದು ಅಡ್ಡ ಬರತ್ತದ.
ಫೇಸ್ಬುಕ್ ಐತೆ, ಫೇಸ್ಬುಕ್ ಐತೆ.
ಓಕೆ.
ಈಗ ಏನು ಈ ದೈವ ಐತಲ್ಲ, ಈ ಮಕ್ಳೇನು ನಮ್ ಕೊಟ್ಟು ಹೋರಾಟ ಮಾಡಿ ನಮಗೇನು ಇದನ್ನ ಅನ್ನ ನೀಡಾಕತ್ತಾರಲ್ಲ.
ಇದು ಸಮಸ್ಯೆ ಭಾಳ ಐತೆ, ಭಾಳ ಐತ್ರಿ ಮೇಡಮ್.
ಯಾರ ಸತ್ರ ನಾನು ಬಾರ್ಸಿ ನನ್ನ ಜೀವನ ಮಾಡೀನಿ, ಇಲ್ಲ ಅವನೊಂದು ಇಲ್ಲ. ಇದು ದುಡ್ಡು ಈ ನಮ್ಮ ಧಾರವಾಡ ಜಿಲ್ಲಾದಲ್ಲಿ ಇಲ್ಲಿವರೆಗಿನ ಇದನ್ನ ಮರಳು ಮಾಡಿ ನಮಗೆ ಕೊಟ್ರ ದೊಡ್ಡ ಐಸಿರಿ ನೀವು.
ಅಳಬೇಡಿ, ಖಂಡಿತಾಗಿ ನಾನು ಕರೆದು ಮಾತಾಡಿ ಏನು ಸಮಸ್ಯೆ
ಆದ್ರೂ ಕೂಡ ಶಿವ ಸರ್ ಇದ್ದಾಗ ಕಸ ಹೋಗುದಿಲ್ಲ. ಆ ಥರ ನೀವು ಒಗ್ಗಿಸ್ಕೊಂಡು ನಿಮ್ಮ ಹೆಸರು ಕೆಡಿಸ್ಕೋಬೇಡ್ರಿ. ಅದನ್ನ ಎಲ್ಲಾದ್ರೂ ಪರವಾಗಿ ಕೌಲ್ ಮಾಡ್ಕೊಡ್ರಿ. ಆಯ್.
ಜಯ.